ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಶಿಕ್ಷಣ ಸಂಸ್ಥೆ ವ್ಯಾಪಾರೀಕರಣದ ಸಂಸ್ಥೆಯಾಗದೆ ಬಡ ಮಕ್ಕಳಿಗೆ ಅನುಕೂಲ ಒದಗಿಸುವ ಕಾರ್ಯ ಮಾಡಬೇಕು. ಅಂತಹ ಕಾರ್ಯವನ್ನ ಆಕ್ಸ್ಫರ್ಡ್ ಮಠ್ಸ್ ಶಿಕ್ಷಣ ಸಂಸ್ಥೆ ಕೈಗೊಂಡಿದೆ ಎಂದು ಕುಂಟೋಜಿ ಸಂಸ್ಥಾನ ಹಿರೇಮಠದ ಚನ್ನವೀರ ಶಿವಾಚಾರ್ಯರು ಹೇಳಿದರು.
ಈ ಸಂಸ್ಥೆಯ ಅಧ್ಯಕ್ಷರು ಮುತ್ತು ಸರು ಬಹಳಷ್ಟು ಹಗಲಿರುಳು ಶ್ರಮ ಶ್ರಮಿಸಿ ಈ ಸಂಸ್ಥೆಯನ್ನ ಇಡೀ ನಮ್ಮ ನಾಡಿನುದ್ದಕ್ಕೂ ಇದರ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದಾರೆ. ಈ ಇವರ ಶ್ರಮ, ಈ ಶಿಕ್ಷಣ ಸಂಸ್ಥೆ ಇದೊಂದು ವ್ಯಾಪಾರೀಕರಣದ ಸಂಸ್ಥೆ ಅಲ್ಲ, ಇದೊಂದು ಮಾನವೀಕರಣದ ಸಂಸ್ಥೆ ಆಗಿ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ಬಹುದೊಡ್ಡದಾಗಿರುವ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಇಂಥ ಶಿಕ್ಷಣದ ಸಂಸ್ಥೆ ಬಡ ಮಕ್ಕಳಿಗೆ ಅನುಕೂಲವಾಗುವ ಪೂರಕವಾಗಿರುವ ಶಿಕ್ಷಣವನ್ನು ಕೂಡ ಈ ಸಂಸ್ಥೆಯರು ನೀಡುತ್ತಾ ಬಂದಿದ್ದಾರೆ. ಈ ನಿಟ್ಟಿನೊಳಗೆ ಮುತ್ತು ಸರ್ ಅವರ ಸೇವಾ ಕೈಂಕರ್ಯ ಇಡೀ ನಾಡನ್ನ ಕೊಂಡಾಡತಕ್ಕಂತ ವಿಷಯವಾಗಿದೆ. ತಾವೆಲ್ಲ ಈ ಮುತ್ತು ಸರ್ ಅವರ ಆ, ಕ್ರಿಯಾಶೀಲತೆಗೆ ತಾವೆಲ್ಲ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ಅಭಿನಂದಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ತಾಲೂಕಿನ Nagarabetta ಮಠ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಎಕ್ಸಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧೆ ಹಾಗೂ ಎಂಬಿಬಿಎಸ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಆಕ್ಸ್ಫರ್ಡ್ ಮಠ್ಸ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಬಿಜಿ ಮಠ್ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ಪೈಪೋಟಿ ಆರೋಗ್ಯಕರವಾಗಿದ್ದಷ್ಟು ನೈಜ ಪ್ರತಿಭೆಗಳನ್ನು ಹೊರತರಲು ಸಾಧ್ಯವಿದೆ. ಕೆಲವರು ತಾವೇ ಶ್ರೇಷ್ಠ, ತಮ್ಮ ಸಂಸ್ಥೆಯಲ್ಲಿಯೇ ವೈದ್ಯರು ಹೊರಬರುತ್ತಾರೆ ಎಂದು ಮೂಗಿನ ನೇರಕ್ಕೆ ಮಾತನಾಡ್ತಾರೆ. ಸತ್ಕರ್ಮ, ಒಳಿತು ಕೆಡುಕುಗಳೇ ಮನುಷ್ಯನ ಏಳ್ಗೆಗೆ ಸಹಕಾರಿಯಾಗುತ್ತದೆ ಎಂದರು.
ನಮ್ಮ ಈ ಆಕ್ಸ್ಫರ್ಡ್ ಮಠ ಶಿಕ್ಷಣ ಸಂಸ್ಥೆ ಪ್ರಾರಂಭವಾದಾಗಿನಿಂದ ಇಲ್ಲಿವರೆಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದರ ಜೊತೆಗೆ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಊಟದ ವಸತಿ, ಊಟ ವಸತಿ ಸಹಿತ ನೀಡಿದೆ. ಇಂದು ನಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹಾಗಾಗಿ ಉನ್ನತ ಹುದ್ದೆಗಳಲ್ಲಿ ಕೂಡ ಇದ್ದಾರೆ ಮತ್ತು ಉತ್ತಮ ನಾಗರಿಕರಾಗಿದ್ದಾರೆ ಎಂದು ಹೇಳಲು ಸಂತಸ ವ್ಯಕ್ತಪಡಿಸುತ್ತೇನೆ. ನಮ್ಮ ಅಲ್ಲಿ ಕಲಿತ ಮಕ್ಕಳು ಉತ್ತಮ ಸಂಸ್ಕಾರವಂತರಾಗಿದ್ದಾರೆ. ಯಾರನ್ನೂ ಮೆಚ್ಚಿಸಲು ಈ ಮಾತು ಹೇಳುತ್ತಿಲ್ಲ. ನನಗೆ ಆತ್ಮತೃಪ್ತಿಯಿಂದ ಈ ವಿಷಯದಲ್ಲಿ ಇದೆ.
ಸುಮಾರು ನಮ್ಮ ಈ ಒಂದು ಎರಡು ಸಾವಿರ ಹದಿನಾರರಲ್ಲಿ ಪ್ರಾರಂಭವಾದಂಥ ನಮ್ಮ ಈ expert P U science science college ಸುಮಾರು ಪ್ರತಿ ವರ್ಷ ಆರು, ಎಂಟು, ಒಂಬತ್ತು ಹೀಗೆ ಪ್ರತಿ ವರ್ಷ ಮೆಡಿಕಲ್ ವಿದ್ಯಾರ್ಥಿ ಮೆಡಿಕಲ್ಗೆ ಆಯ್ಕೆಯಾಗಿದ್ದಾರೆ. ಸುಮಾರು ಹದಿನೇಳು ಹದಿನೇಳರಿಂದ ಹದಿನೆಂಟನೇ ವಯ ಇಸ್ವಿಯಿಂದ ಇಲ್ಲಿವರೆಗೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಿದ್ಯಾರ್ಥಿಗಳು. ನಮ್ಮಲ್ಲಿ ಲಾಂಗ್ ಟರ್ಮ್ ನೀಟ್ ಇರೋದಿಲ್ಲ, ನಾವು ರೆಗ್ಯುಲರ್ ಮಾಡೋರು ಅಷ್ಟೇ. ರೆಗ್ಯುಲರ್ ಹುಡುಗರಲ್ಲಿ ನಮ್ಮಲ್ಲಿ ನೀಟ್ ಬರ್ತಕ್ಕಂಥ ಮಕ್ಕಳು ಸ್ಟಾರ್ಟಿಂಗ್ ಏನಿರ್ತದ ಇಪ್ಪತ್ತರಿಂದ ಮೂವತ್ತು ರೆಗ್ಯುಲರ್ ನೀಟ್ ಇರೋದು. ಅದರಲ್ಲಿ ಕನಿಷ್ಠ ನಾಲ್ಕರಿಂದ ಐದು ವಿದ್ಯಾರ್ಥಿಗಳನ್ನು ನಾವು ಪ್ರತಿ ವರ್ಷ ತೆಗಿತೀವಿ. ಬೇರೆ ಬೇರೆ ಕಾಲೇಜುಗಳಲ್ಲಿ ಸುಮಾರು ಲಾಂಗ್ ಟರ್ಮ್ ಹುಡುಗರೇ ಜಾಸ್ತಿ ಇರ್ತಾರೆ, ಅಂಥದ್ರಲ್ಲಿ ಸುಮಾರು ಅವರು ಹೆಚ್ಚು ತೆಗಿಬೋದು. ಆ ಉದ್ದೇಶ ನಮ್ಮಲ್ಲಿಲ್ಲ. ನಮ್ಮಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಮಾತ್ರ ಇದ್ದು ಅವರನ್ನು ಮಾತ್ರ ನಾವು ಪ್ರೋತ್ಸಾಹಿಸಿ ಬಡ ಹಾಗೂ ಒಳ್ಳೆಯ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಈ ನೀಟನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ನುರಿತ ಒಳ್ಳೆಯ ಆಂಧ್ರ ಶಿಕ್ಷಕರದಾರ, ಒಳ್ಳೆಯ ಸಂಸ್ಕಾರದ ಶಿಕ್ಷಕರದಾರ. ಪ್ರತಿಯೊಂದು ವಿಷಯದಲ್ಲಿ ವಾ ನೀಟ್ ಹೇಳ್ತಕ್ಕಂಥ ಶಿಕ್ಷಕರು ಪ್ರತಿಯೊಂದು ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿಗೆ ಇಬ್ಬರಿಬ್ಬರು ಶಿಕ್ಷಕರು ಬೋಧನೆ ಮಾಡ್ತಾರೆ. ಬೆಳಿಗ್ಗೆ ಎಂಟು ಅವರ್ಸ್ ಅವರು ಡ್ಯೂಟಿ ಮಾಡಿದ್ರೆ ಮುಂದೆ ಎರಡರಿಂದ ಮೂರು ಅವರ್ಸು ನಮ್ಮ ಶಾಲೆಯ ವಾರ್ಡನ್ಗಳು ಆ ಮಕ್ಕಳ ಜೊತೆ ಇರ್ತಾರೆ. ಒಂದು ಒಳ್ಳೆಯ ಒಂದು ಶಿಕ್ಷಣ ಕೊಡ್ತಕ್ಕಂಥ ಒಂದು ಸಂಸ್ಥೆ ನಮ್ಮದಾಗಿದೆ. ಮುಂದೆ ಈ ಕೆಲವರು ತಾವೇ ಶ್ರೇಷ್ಠ, ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ವೈದ್ಯರು ಪ್ರಕಟವಾಗುತ್ತಾರೆಂಬ ಭಾವನೆಯಿಂದ ತಮ್ಮ ಮೂಗಿನ ನೇರಕ್ಕೆ ಮಾತನಾಡುತ್ತಾರೆ. ಜೀವನದಲ್ಲಿ ಸ್ಪರ್ಧೆ ಸ್ಪರ್ಧಿ ಸ್ಪರ್ಧೆ ಇದ್ದರೇನೆ ಚಂದ, ಪ್ರತಿಸ್ಪರ್ಧೆ ಇದ್ದಾಗಲೇ ಮನುಷ್ಯ ಅಲರ್ಟ್ ಆಗಿರ್ತಾನ. ಹಾಗಂತ ಯಾವಾಗಲೂ ವೈರತ್ವ ಸಾಧಿಸುವುದಲ್ಲಿ ಸತ್ ಸ್ಪರ್ಧಾತ್ಮಕ ಎಂಬುದು ಆರೋಗ್ಯಕರವಾಗಿರಬೇಕು, ಸ್ನೇಹಪರತೆಯಿಂದ ಸ್ಪರ್ಧೆ ಕೂಡಿರಬೇಕು. ಈ ಭೂಮಿ ಮೇಲೆ ಯಾರೂ ಯಾವುದೂ ಶಾಶ್ವತವಲ್ಲ. ನೀ ಮಾಡುವ ಸತ್ಕರ್ಮ, ನೀ ಮಾಡುವ ಒಳಿತು ಕೆಡಕುಗಳು ನಿನ್ನನ್ನು ಗುರುತಿಸುವಂತೆ ಮಾಡುತ್ತವೆ. ಯಾವ ಮನುಷ್ಯ ಎಲ್ಲರನ್ನೂ ನನ್ನವರೆಂದು ತಗ್ಗಿ ಬಗ್ಗಿ ಸಾಗುತ್ತಾನೋ ಅವನು ಸ್ವಲ್ಪ ಹೆಚ್ಚು ಕಾಲ ಬಾಳುತ್ತಾನೆಂದು ನಾನು ತಮಗೆ ತಿಳಿಯಪಡಿಸುತ್ತೇನೆ.
ಎಂಜಿಎಂಕೆ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಎಸ್ಕೆ ಹರನಾಳ್ ಮಾತನಾಡಿ, ಮರ್ಟ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ಬಡವರ ಮಕ್ಕಳಿಗೆ ಬೆಲೆ ಇದೆ. ಓದುವ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಲ್ಲಿ ಇಲ್ಲಿಯ ಸಂಸ್ಥೆಯಲ್ಲಿ ಮುಕ್ತವಾಗಿ ಓದಿಸುವ ಕಾರ್ಯ ಮಾಡುವ ಮಠಗುರುಗಳ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು.
ಶಾಲೆ ಕಲಿಯದೆ ಇರತಕ್ಕಂಥ ಪರಿಸರ ನಿರ್ಮಾಣವಾಗಿದೆ. ಅಂತ ಮಕ್ಕಳಿಗೆ ನಾನು ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಕಂಕಣವನ್ನು ಕಟ್ಟಿ ಹತ್ತೊಂಬತ್ ನೂರ ತೊಂಬತ್ತೆಂಟರಿಂದ ಇಲ್ಲಿಯವರೆಗೆ ಹೋರಾಟ ಮಾಡಿಕೊಂಡು ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡಿ ಕುಗ್ರಾಮದ ಒಂದು Nagarabetta ಎಂಬ ಹಳ್ಳಿಯಲ್ಲಿ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಶಿಕ್ಷಣ ಸಂಸ್ಥೆಯ ಹುಟ್ಟು ಹಾಕಿರ್ತಕ್ಕಂಥ ಶ್ರೀಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತೆ. ಹುಟ್ಟು ಹಾಕಿರ್ತಕ್ಕಂಥ ಬಿ ಜಿ ಮಾಟ್ ಗುರುಗಳು ಸುಮಾರು ಇಲ್ಲಿವರೆಗೆ ಇಪ್ಪತ್ತೆಂಟು ವರ್ಷಗಳ ಕಾಲ ಈ ಸಂಸ್ಥೆಯನ್ನು ನಡೆಸಿಕೊಂಡು ಬಂದು ಈ ಸಂಸ್ಥೆಯಲ್ಲಿ ಕಲ್ತಿರ್ತಕ್ಕಂಥ ಸಾಕಷ್ಟು ವಿದ್ಯಾರ್ಥಿಗಳು ವಿವಿಧ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳಲ್ಲಿ ಎತ್ತರ ಮಟ್ಟಕ್ಕೆ ಬೆಳೆಸುವ ಕೆಲಸವನ್ನ ಬಿ ಜಿ ಮಠ ಗುರುಗಳು ಮಾಡ್ಯಾರಂತ ನಾನಿಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕಾಗಿ ಈಗ ನಾವು ಆಯ್ಕೆ ಮಾಡಿಕೊಂಡಿದ್ದು ಯಾರ ಮಕ್ಕಳು ದಡ್ಡಿರುವುದಿಲ್ಲ, ಯಾರ ಮಕ್ಕಳು ಶಾಣ್ಯರಿರುವುದಿಲ್ಲ. ಹುಟ್ಟುತ್ತಲೇನ ಯಾವನೂ ಶಾಣ್ಯನಾಗಿ ಹುಟ್ಟಿಲ್ಲ, ದಡ್ಡನಾಗಿ ಹುಟ್ಟಿಲ್ಲ. ತಾಯಿಯ ಉದರದಿಂದ ಈ ಭೂಮಿಗೆ ಅವತರಿಸಿ ಬರುವಾಗ ಯಾವನು ಬ್ರಾಹ್ಮಣನೂ ಅಲ್ಲ, ಯಾವನು ಶೂದ್ರನೂ ಅಲ್ಲ. ಜನ್ಮನ ಜಾಯತೆ ಶೂದ್ರ.
ಶಿಕ್ಷಕ ಬಸಯ್ಯ ಮಠ್ ಮಾತನಾಡಿದರು. ಪರೀಕ್ಷೆಯ ಫಲಿತಾಂಶ ವಿಜೇತರು ಎಕ್ಸ್ಪರ್ಟ್ ಟ್ಯಾಲೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ಆಲೂರು ಸರ್ಕಾರಿ ಪ್ರೌಢಶಾಲೆ ಕಿರಣ್ ಕುಮಾರ್ ಬಿಜ್ಜೂರ್ ಪ್ರಥಮ, ಕೊಪ್ಪದ ಅಭಿಷೇಕ್ ಪರ್ವತರೆಡ್ಡಿ, ಆಲೂರಿನ ಸೋಹೇಲ್ ನದಾಫ್, ಶ್ರೀಶೈಲ್ ಡಬ್ಲ್ಯೂಐ ದ್ವಿತೀಯ, ಮುದ್ದೇಬಿಹಾಳದ ಭೂಮಿಕಾ ಜುಮನಾಳ್, ತಾಂಬಾದ ಹುಲಿಗೆಮ್ಮ ಬಿಜ್ಜೂರ್, ಮುದ್ದೇಬಿಹಾಳದ ಅಜಿತ್ ಕೋಳೂರ್ ತೃತೀಯ, ತಾಂಬಾದ ನಾಗರಾಜ್ ಪುರಾಣಿಕ್ ನಾಲ್ಕನೇ ಸ್ಥಾನ, ಲಿಂಗಸೂರಿನ ಬಸವರಾಜ್ ಹಾದಿಮನಿ, ಬಾಗಲವಾಡದ ಸುಕನ್ಯಾ ಬಾಗೇವಾಡಿ, ಗುಳೇದ್ಗುಡ್ಡದ ರಾಘವೇಂದ್ರ ಮ್ಯಾಗಿನಳ್ಳಿ ಐದನೇ ಸ್ಥಾನವನ್ನ ಪಡೆದುಕೊಂಡರು. ಎಕ್ಸ್ಪರ್ಟ್ ಪಿಯು ಸೈನ್ಸ್ ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್, ಸಂಸ್ಥೆಯ ಕಾರ್ಯದರ್ಶಿ ಸಿದ್ದಯ್ಯ ಮಠ್, ಎಲ್ಎಸ್ ನದಾಫ್ ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.